ರೆಡ್ ಗ್ರೀನ್ ಕಲರ್ ಕಾಣಿಸ್ತಿದೆಯಲ್ಲ, ಇದು ಶಲಾಕಾಗ್ರ, ಓಕೆನಾ? ಇದು ಪರಾಗರೇಣು, ಹಳದಿ ಬಣ್ಣ ಕಾಣಿಸ್ತಿದೆಯಲ್ಲ, ಇವೆರಡನ್ನು ಇದನ್ನ ಇದನ್ನ ಇದಿಷ್ಟು ಪಾರ್ಟ್ ಕಡ್ಡಿ ತರ ಕಾಣಿಸ್ತಿದೆ ಎರಡು ಸೈಡು, ಅದು ಗಂಡು ಸಂತಾನೋತ್ಪತ್ತಿಯ ಭಾಗಗಳು. ಈ ಈ ಸಿಂಬಲ್ ಗಂಡು ಅಂತ ರೆಪ್ರೆಸೆಂಟ್ ಮಾಡುತ್ತೆ. ಈ ತರ ಇರೋದು ಇದು ಹೆಣ್ಣು ಅಂತ ರೆಪ್ರೆಸೆಂಟ್ ಮಾಡುತ್ತೆ, ಓಕೆನಾ? ಈ ಮೇಲ್ಗಡೆ ಇದೆಯಲ್ಲ, ಇದು ಇಲ್ಲಿಂದ ಇಲ್ಲಿವರೆಗೂ ಇರುವಂತದ್ದು ಇದೇ ಪಾರ್ಟ್ಗಳು. ಇಲ್ಲಿ ನೋಡಿ, ಪರಾಗನಳಿಕೆ, ಇದು ಉದ್ದ ಇರೋದು ಪರಾಗನಳಿಕೆ, ಹಸಿರು ಕಲರ್ ಉದ್ದ ಇರೋದು. ಈ ಮೇಲ್ಗಡೆ ಇರುವಂತದ್ದು ಶಲಾಕಾಗ್ರ, ಒಂದು ಪ್ಲೇಸ್ ತರ ಬೆಂಚ್ ಹಿಂಗಾಗಿ ಕಾಣಿಸ್ತಿದೆಯಲ್ಲ, ಅದು ಶಲಾಕಾಗ್ರ. ಮುಂದೆ ಇದು ಮಧ್ಯದಲ್ಲಿ ಇರುವಂತದ್ದು. ಸೊ ಇದು ದಳ. ದಳಗಳು ಏನಕ್ಕೆ ಕಲರ್ಫುಲ್ ಆಗಿರುತ್ತೆ ಅಂದರೆ, ಈ ಬಣ್ಣಗಳಿಂದ ಚಿಟ್ಟೆಗಳು ಅಥವಾ ಬೇರೆ ಹುಳುಗಳು ಅಟ್ರಾಕ್ಟ್ ಆಗಿ ಅದ್ರ ಹತ್ರ ಬಂದರೆ ಅದರ ಮೂಲಕ ಪರಾಗಸ್ಪರ್ಶ ಆಗಲಿ ಅಂತ ಹೇಳಿ ಹೂಗಳು ಬೇರೆ ಬೇರೆ ಬಣ್ಣ ಇರುತ್ತೆ ಮತ್ತು ಬೇರೆ ಬೇರೆ ಪರಿಮಳಗಳನ್ನ ಹೊಂದಿರುತ್ತೆ, ಸರಿನಾ? ಇಲ್ಲಿ ನೋಡಿ, ಕಾಣಿಸ್ತಿದ್ಯಾ? ಮೈಕ್ರೋಸ್ಕೋಪಲ್ಲಿ ಇಟ್ಬಿಟ್ಟು ನೋಡೋಣ ನಾಳೆ.
ಮಿಸ್.
ಹಾಂ, ಈ ಸೆಂಟ್ರಲ್ಲಿ ಇದೆ ನೋಡಿ ದಪ್ಪದು, ಇದು ಶಲಾಕಾಗ್ರ.
ಮಿಸ್ ಮಧ್ಯೆ. ಹ್ಞೂ.
ಮತ್ತೆ ಏನು ನಾವು ಹೇಳಿದ್ವಲ್ಲ, ಹೆಣ್ಣು ಕೋಶಗಳು, ನೆನ್ನೆ ವಿಡಿಯೋದಲ್ಲಿ ತೋರಿಸಿದ್ವಿ.
ಏನಂದ್ರು ಏನಂದ್ರು?
ಮಿಸ್, ಇದ್ರಲ್ಲಿ ನೋಡಿ.
ಬಿಸಿ ನೀಟಾಗಿ ಕಾಣಿಸ್ತೈತೆ.
ಮಿಸ್, ಇಲ್ಲಿ ನೋಡಿ ಮಿಸ್, ಬೆಳಗ್ಗೆ ತೋರಿಸಿರಲ್ಲ.
ಹ್ಞೂ.
ಏನಾರು ಹೋಯ್ತೀರ, ಇದು ಬಟ್ಟೆಗೆ ಸಿಗಾಗತ್ತೆ ಮಿಸ್.
ಹ್ಞೂ.
ಸಸ್ಯದಲ್ಲಿ ಇತ್ತು ಮಿಸ್, ಉರ್ಬಿದ್ರೆ ಮಿಸ್ ಅದು ಗಾಳಿ ಮೂಲಕ ಹಾರೈತೆ ಮಿಸ್, ಬೀಜ ಪ್ರಸರಣೆ ಆಗುತ್ತೆ ಮಿಸ್.
ಹ್ಞೂ. ಹ್ಞೂ, ವೆರಿ ಗುಡ್.